ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು Mamatha Mysore. ಇವತ್ತು ನಾನು ನಿಮ್ಗೆ ಏನಂತ ಹೇಳಿದ್ರೆ 10 ಅಡುಗೆ ಮನೆಯ ಟಿಪ್ಸ್ಗಳನ್ನ ಹೇಳ್ತೀನಿ. ಅದರಲ್ಲಿ ನೋಡಿ, ಮೊದಲನೇದಾಗಿ ನಾನು ಈಗ ಎಗ್ನ ನಾವು ಅದನ್ನು ಬಾಯ್ಲ್ ಮಾಡಿಕೊಂಡು ಅದರ ಸಿಪ್ಪೆ ಎಲ್ಲ ತೆಗಿಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ ಅಲ್ವಾ? ಸೊ ಅದಕ್ಕೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಈಗ ನಾವು ಎಗ್ ಅಂದರೆ ಮೊಟ್ಟೆಯನ್ನು ಬೇಯಿಸಬೇಕಾದ್ರೆ ಮುಖ್ಯವಾಗಿ ಏನು ಮಾಡಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಬೇಯಿಸಿ ತಿಂದರೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಮೊದಲನೆಯ ಟಿಪ್ಸ್ ಆಗಿರುತ್ತೆ. ನೋಡಿ, ಈಗ ನಾನು ಅದು ಬೇಯಕ್ಕೆ ಹಾಕಿದ್ದೀನಿ ಆ ಎಗ್ಗನ್ನು. ಅದೇ ರೀತಿಯಲ್ಲಿ ಇನ್ನು ಎರಡನೆಯ ಟಿಪ್ಸ್ ಏನಂತ ಹೇಳಿದ್ರೆ, ಈಗ ಕುಕ್ಕರು ನಾವು ಏನು ಅಡುಗೆ ಮಾಡಿ ಎಲ್ಲ ಸ್ವಲ್ಪ ಇದಾಗಿರುತ್ತೆ, ಕಪ್ಪಾಗಿರುತ್ತೆ ಅಥವಾ ಕೊಳೆ ಆಗಿರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಈಗ ನಮ್ಮ ಮನೆಯಲ್ಲೇ ಇರೋಂತಹ ಈಗ ಏನಂತ ಹೇಳಿದ್ರೆ ಲೆಮನ್ನೆಲ್ಲ ಇರತ್ತಲ್ವ, ಈಗ ಏನಂತ ಹೇಳಿದ್ರೆ ನಿಂಬೆಹಣ್ಣು ಇದೆಲ್ಲ ವೇಸ್ಟ್ ಆಗಿರಿ ಏನೋ ಬಿಸಾಕ್ತೀವಿ. ಅದ್ರ ಬದಲು ಆ ಬಿಸಾಕುವಂತಹ ಈ ನಿಂಬೆಹಣ್ಣಿನ ಸಿಪ್ಪೆ ಎಲ್ಲ ಇರುತ್ತಲ್ಲ, ಅದನ್ನು ನಾವೇನು ಮಾಡಬೇಕು, ಸ್ವಲ್ಪ ಬಿಸಿನೀರನ್ನು ಕಾಯಿಸ್ಕೊಂಡು ಅದಕ್ಕೆ ನಾವು ಈ ನಿಂಬೆಹಣ್ಣಿನ ಸಿಪ್ಪೆನ ಹಾಕಿ ಅದು ಚೆನ್ನಾಗಿ ಒಂದು ಎರಡು ಸಾರಿ ಅದು ವಿಷಲ್ ಹಾಕಿ ಅದನ್ನು ಇದು ಮಾಡಿ ಕೂಗಿಸಿ, ಆಗ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬ ಕ್ಲೀನ್ ಆಗುತ್ತೆ. ಅಂದರೆ ಈಗ ಯಾವುದು ಕುಕ್ಕರೆಲ್ಲ ತುಂಬ ಕ್ಲೀನಾಗಿ ಬೆಳ್ಳಗಾಗುತ್ತೆ, ಅಡುಗೆ ಮಾಡೋದಕ್ಕೂ ಸಹ ತುಂಬ ಸುಲಭ ಆಗುತ್ತೆ. ಮತ್ತು ಕುಕ್ಕರೆಲ್ಲ ತುಂಬ ಕ್ಲೀನಾಗಿ ಒಳ್ಳೆಯ ಒಂದು ನಾವು ಕುಕ್ಕಿಂಗ್ ಮಾಡಬೇಕಾದ್ರೆ ತುಂಬ ಚೆನ್ನಾಗಿರತ್ತೆ. ಇದು ಎರಡನೆಯ ಟಿಪ್ಸ್ ಆಗಿರುತ್ತೆ. ಈಗ ಮೂರನೇದಾಗಿ ಇನ್ನೊಂದು ಟಿಪ್ಸ್ ಹೇಳ್ತೀನಿ. ಈಗ ನಾವು ವಾಟರ್ ಬಾಟಲೆಲ್ಲ ಇರುತ್ತೆ, ಈಗ ಪ್ಲ್ಯಾಸ್ಟಿಕ್ ಆಗಿರ್ಬೋದು ಅಥವಾ ಸ್ಟೀಲ್ ಆಗಿರ್ಬೋದು, ಈಗ ಟಪ್ಪರ್ ವೇರ್ ಬಾಟಲೆಲ್ಲ ಇರುತ್ತೆ. ಈಗ ನಾನಂತೂ ಯಾವಾಗಲೂ ಸಹ ಈ ಯಾವುದು ಅಂದರೆ ಕಾಪರು ಇಲ್ಲಾಂದರೆ ಸ್ಟೀಲ್ನ ತುಂಬ ಇಷ್ಟಪಡ್ತೀನಿ. ಸೊ ನನ್ನ ವಾಟರ್ ಬಾಟಲ್ ಅಥವಾ ಏನು ಯಾವ ಥರ ಕ್ಲೀನ್ ಮಾಡ್ತೀನಿ ಅಂತ ಹೇಳಿದ್ರೆ, ಈಗ ಮೊದಲನೆಯದಾಗಿ ಈಗ ಸೇಮ್ ಇದೇ ರೀತಿ ನಿಂಬೆಹಣ್ಣು ಇರುತ್ತಲ್ಲ, ಈ ನಿಂಬೆಹಣ್ಣು ಹಾಕ್ಕೋಬೇಕು. ಸ್ವಲ್ಪ ಅದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆ ಬಾಟ್ಲನ್ನು ನೀರು ಹಾಕಿ ಸ್ವಲ್ಪ ಎಲ್ಲ ಸೋಪೆಲ್ಲ ಹಾಕಿ ಕ್ಲೀನ್ ಮಾಡ್ಕೊಂಡಾದಮೇಲೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಆ ಬಾಟಲಿಗೆ ಒಂದು ಸ್ವಲ್ಪ ನಾವು ವಾಶ್ ಮಾಡಬೇಕಾಗತ್ತೆ. ಯಾವ ಥರ ಅಂದರೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮತ್ತು ಲೆಮನ್ನು ಇದನ್ನೆಲ್ಲ ಹಾಕಿ ಕ್ಲೀನಾಗಿ ವಾಶ್ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬ ಕ್ಲೀನಾಗುತ್ತೆ ಮತ್ತು ಅದರಲ್ಲಿರೋ ಸ್ಮೆಲ್ಲೆಲ್ಲ ಹೋಗುತ್ತೆ. ಈಗ ನೋಡಿ, ವಾಟರ್ ಬಾಟಲ್ಲು ತುಂಬ ಚೆನ್ನಾಗಿ ಇರುತ್ತೆ. ಇದರಿಂದ ಈ ರೀತಿಯ ಬಾಟಲಿಂದ ನಾವು ಕುಡಿಯೋದ್ರಿಂದ ನಮ್ಮ ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ. ಈ ರೀತಿ ನೀವು ವಾಟರ್ ಬಾಟಲ್ ಕ್ಲೀನ್ ಮಾಡಿ. ಇನ್ನೊಂದು ಏನಂತ ಹೇಳಿದ್ರೆ, ಈಗ ಕುಕುಂಬರ್, ಈಗ ಸೌತೆಕಾಯಿ ಇರುತ್ತಲ್ಲ, ಈ ಸೌತೆಕಾಯಿನ ನಾವೇನು ಮಾಡ್ತೀವಿ, ಅದರ ಸಿಪ್ಪೆ ಎಲ್ಲ ವೇಸ್ಟ್ ಮಾಡಿ ಬಿಸಾಡ್ತೀವಿ.
ಈಗ ನಾನು ಆ ಸೌತೆಕಾಯಿನೆಲ್ಲ ಕ್ಲೀನ್ ಮಾಡಿಕೊಂಡು ಅದರ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ನನ್ನ ಸಿಪ್ಪೆ ಎಲ್ಲ ನೀಟಾಗಿ ಆ ಲೇಯರ್ಸ್ ಎಲ್ಲ ತೆಗಿತಾ ಇದ್ದೀನಿ. ಆ ಸಿಪ್ಪೆನ ನಾವು ಏನು ಮಾಡಬೇಕಾದ್ರೆ ಅಂದರೆ, ಈಗ ಚಟ್ನಿ ಮಾಡ್ತೀವಿ ಅಲ್ವಾ, ಚಟ್ನಿ ಮಾಡಬೇಕಾದ್ರೆ ಈಗ ಸೋರೆಕಾಯಿ ಸಿಪ್ಪೆನೂ ನಾವು ಬಿಸಾಕೋದಿಲ್ಲ, ಅದನ್ನು ಚಟ್ನಿಗೆ ಹಾಕ್ತೀವಿ. ಅದೇ ರೀತಿ ಈ ರೀತಿ ಸಿಪ್ಪೆನೆಲ್ಲ ವೇಸ್ಟ್ ಮಾಡದೆ ಅದನ್ನು ನಾವು ಬೇಕಾದ್ರೆ ಚಟ್ನಿಗೆ ಉಪಯೋಗಿಸ್ಕೋಬೋದು. ಇದು ತುಂಬ ಆರೋಗ್ಯಕ್ಕೆ ತಂಪಾಗಿಯೂ ಸಹ ಇರುತ್ತೆ. ಈ ರೀತಿ ಮಾಡಿ ಉಪಯೋಗಿಸಿ. ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ಡಾಗ್ಸ್ ಎಲ್ಲ ಇದ್ದರೆ ಆ ಡಾಗ್ಸ್ಗೂ ಸಹ ಆ ಸಿಪ್ಪೆನ ಹಾಕಿ ಅದರ ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ. ನಾನು ಹಾಗೆ ಮಾಡ್ತೀನಿ. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ಈ ರೀತಿ ಸೌತೆಕಾಯಿನೆಲ್ಲ ಸ್ಲೈಸ್ ಮಾಡಿಬಿಟ್ಟು ಕ್ಲೀನಾಗಿ ಅದನ್ನು ಸ್ಲೈಸ್ ಮಾಡ್ತಾಯಿದ್ದೀನಿ. ಮಾಡಿದಂತಹ ಒಂದು ಕುಕ್ಕುಂಬರ್ ಇರುತ್ತಲ್ಲ, ಆ ಸೌತೆಕಾಯಿನ ನೀಟಾಗಿ ಒಂದು ಸ್ಟೀಲ್ ಬೌಲ್ಗೋ ಅಥವಾ ಯಾವುದಕ್ಕಾರ ಹಾಕ್ಕೊಳ್ಳಿ. ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಈಗ ಸ್ಲೈಸ್ ಮಾಡಿ ಇಟ್ಟಿದ್ದೀನಿ. ಆ ಸ್ಲೈಸ್ ಮಾಡಿರೋದನ್ನು ಈ ರೀತಿ ಒಂದು ಇದಕ್ಕೆ ಪಾತ್ರೆಗೋ ಅಥವಾ ಯಾವುದಕ್ಕಾರ ಒಂದು ಬೌಲ್ಗೆಲ್ಲ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಆ ಸಿಪ್ಪೆನೂ ಬಿಸಾಕೋದಿಲ್ಲ ನಾನು. ಅದೇನಂತ ಹೇಳಿದ್ರೆ ಅದನ್ನು ಸಹ ಯೂಸ್ ಮಾಡ್ಕೊಳ್ತೀನಿ ಚಟ್ನಿ ಮಾಡೋದಕ್ಕೆ. ಮತ್ತು ಈಗ ಮೆಣಸಿನ ಪುಡಿ ಅಂದರೆ ಪೆಪ್ಪರು ಮತ್ತು ಉಪ್ಪು ಹಾಕಿ ನಾವು ಸೌತೆಕಾಯಿನ ತಿನ್ನಬೇಕು. ಡೈರೆಕ್ಟಾಗಿ ನಾವು ಸೌತೆಕಾಯಿನ ಈಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಮತ್ತು ಮೆಣಸು ಈ ಎರಡನ್ನು ಹಾಕಿ ನಾವು ತಿನ್ನೋದ್ರಿಂದ ನಮಗೆ ಕೋಲ್ಡ್ ಆಗೋದಿಲ್ಲ, ಶೀತ ಆಗೋದಿಲ್ಲ. ಮತ್ತು ಚಿಕ್ಕ ಮಕ್ಳಿಗೂ ಅಷ್ಟೇ, ನೀವು ಏನಾದರೂ ಸೌತೆಕಾಯಿನ ಕೊಡಬೇಕಾದ್ರೆ ಅದೇ ರೀತಿ ಕೊಡಿ. ಇನ್ನೊಂದು ಏನಂತ ಹೇಳಿದ್ರೆ, ಇನ್ನೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಯಾವುದು ಅಂತ ಹೇಳಿದ್ರೆ, ಈಗ ನೋಡಿ, ಈಗ ಮಕ್ಕಳಿಗೆ ನಾವು ಹಾರ್ಲಿಕ್ಸು, ಬೋರ್ನ್ವಿಟಾ ಅಥವಾ ಯಾವುದೇ ಒಂದು ಇದನ್ನು ಏನು ಮಾಡಿದ್ರೆ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಸುಮ್ಮನೆ ಹಾಲು ಕುಡೀರಿ ಅಂದರೆ ಕುಡಿಯೋದಿಲ್ಲ ಅಲ್ವಾ? ಅದೇ ರೀತಿ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಈ ಒಂದು ಬೋರ್ನ್ವಿಟಾ ಆಗಲಿ ಅಥವಾ ಬೂಸ್ಟು ಇದೆಲ್ಲ ಕಾಯಿಸಬೇಕಾದ್ರೆ ಹಾಲನ್ನ ಚೆನ್ನಾಗಿ ಸ್ವಲ್ಪ ಬಾಯ್ಲ್ ಮಾಡ್ಕೊಳ್ಳಿ. ಬಾಯ್ಲ್ ಮಾಡಿಕೊಂಡು ಅದಕ್ಕೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಸ್ವಲ್ಪ ಬಿಸಿಯಾಗಿದ ತಕ್ಷಣ ಒಂದು ಸಣ್ಣ ಒಂದು ಪಾತ್ರೆಗೆ ಅದನ್ನು ಹಾಲನ್ನ ಹಾಕ್ಕೊಳ್ಳಿ. ಆಮೇಲೆ ಮೊದಲಿಗೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆ ಜಾಸ್ತಿ ಏನು ಹಾಕೋದು ಬೇಡ, ಮೊದಲೇ ಬೂಸ್ಟಲ್ಲಿ ಸಕ್ಕರೆ ಇದು ಶುಗರ್ ಇರುತ್ತೆ, ಸ್ವೀಟೇ ಇರುತ್ತೆ. ಸ್ವಲ್ಪ ಮಾತ್ರ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಏನು ಮಾಡಬೇಕು ಅಂತ ಹೇಳಿದ್ರೆ, ಸ್ವಲ್ಪ ಬೂಸ್ಟನ್ನ ಒಂದು ಸ್ಟೀಲ್ ಇದಕ್ಕೆ ಗ್ಲಾಸ್ಗಾಗಲಿ ಅಥವಾ ಯಾವ್ದಾರ ಒಂದು ಸ್ಟೀಲ್ ಪಾತ್ರೆಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಈಗ ನೋಡಿ, ನಾನು ಈಗ ಬೂಸ್ಟನ್ನ ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನು ಬೂಸ್ಟನ್ನ ಹಾಕ್ಕೊಂಡು ಬೂಸ್ಟನ್ನ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಇದನ್ನು ನೀವು ಕೊಡೋ ರೀತಿ ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ, ಡೈರೆಕ್ಟಾಗಿ ಕಾಯಿಸ್ಬಿಟ್ಟು ಹಾಗೆ ಕೊಟ್ಬಿಡ್ತೀರ, ಹಾಗೆ ಕೊಡಬಾರ್ದು. ಯಾಕೆ ಅಂತ ಹೇಳಿದ್ರೆ ಮಕ್ಕಳಿಗೆ ಟೇಸ್ಟ್ ತುಂಬ ಇಷ್ಟಪಡ್ತಾರೆ. ಎಷ್ಟು ನೀವು ಟೇಸ್ಟಾಗಿ ಮಾಡಿಕೊಡ್ತೀರ ಅವರು ಇಷ್ಟಪಟ್ಟು ಕೇಳ್ತಾರೆ ಅಲ್ವಾ. ಈಗ ಆ ಬೂಸ್ಟಿಗೆ ಬೂಸ್ಟ್ ಹಾಕ್ಕೊಂಡಿದ್ದೀನಿ. ಈಗ ನಾನೇನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, 2 ಗ್ಲಾಸ್ ತೊಗೊಂಡೆ, ಗ್ಲಾಸ್ ತೊಗೊಂಡಿದ್ದೀನಿ. ಆ ನಂತರ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಈಗ ಅಲ್ಲಿ ಮಿಲ್ಕನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಅದನ್ನು ಸ್ವಲ್ಪ ಆ ಬೂಸ್ಟ್ ಹಾಕ್ಕೊಂಡಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಹಾಲನ್ನು ಹಾಕ್ಕೊಳ್ತೀನಿ. ಆ ಹಾಲನ್ನು ಹಾಕ್ಕೊಂಡು ಏನು ಮಾಡಬೇಕು, ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಬೂಸ್ಟನ್ನ ಹಾಲಿನ ಜೊತೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಮಿಕ್ಸ್ ಮಾಡಿಕೊಂಡು ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಈ ಹಾಲು ಕಾಯ್ತಾ ಇರತ್ತಲ್ಲ, ಈ ಕಾಯ್ದ ಹಾಲನ್ನು ಈ ಬೂಸ್ಟ್ ಹಾಕ್ಕೊಂಡಿರೋ ಒಂದು ಇದಕ್ಕೆ ಮಿಕ್ಸ್ ಮಾಡಬೇಕು. ಯಾವ ರೀತಿ ಮಿಕ್ಸ್ ಮಾಡಬೇಕು ಅಂತ ಹೇಳಿದ್ರೆ ತೋರಿಸ್ತೀನಿ ನೋಡಿ. ಈ ರೀತಿ ಮಿಕ್ಸ್ ಮಾಡಿ ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಟೇಸ್ಟ್ ಬರುತ್ತೆ. ಡೈರೆಕ್ಟಾಗಿ ನೀವು ಅದನ್ನು ಇದು ಮಾಡದೆ ಡೈರೆಕ್ಟ್ ಹಾಲು ಹಾಕ್ಬಿಟ್ಟು ಸುಮ್ಮನೆ ಸಕ್ಕರೆ ಹಾಕ್ಬಿಟ್ಟು ಗ್ಲಾಸ್ಗೆ ಮಕ್ಳಿಗೆ ಕೊಟ್ಟರೆ ಅದು ಟೇಸ್ಟೇ ಬರೋಲ್ಲ. ಬೇಕಾದ್ರೆ ನೀವು ಒಂದು ಸಾರಿ ಟ್ರೈ ಮಾಡಿ. ಅದೊಂದು ಗ್ಲಾಸ್ಗೆ ಹಾಕ್ಕೊಂಡು ಕ್ಲೀನಾಗಿ ಕಾಫಿ ಆಗಲಿ ಅಥವಾ ಟೀ ಆಗಲಿ ಯಾವುದೇ ಒಂದಾಗಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಗ ಅದರ ಟೇಸ್ಟು ಫ್ಲೇವರು ಎಲ್ಲ ತುಂಬ ಚೆನ್ನಾಗಿರತ್ತೆ. ಈ ರೀತಿ 2 ಗ್ಲಾಸು ಅಥವಾ ಯಾವುದಕ್ಕಾರ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ತುಂಬ ಟೇಸ್ಟಿಯಾಗೂ ಇರುತ್ತೆ. ಮಕ್ಕಳು ಅದನ್ನು ತುಂಬ ಇಷ್ಟಪಟ್ಟು ಕುಡಿತಾರೆ. ಬೇಕಾದ್ರೆ ಮಾಡಿ ನೋಡಿ, ಬೇಕಾದರೆ ಅದನ್ನು ಇನ್ನೊಂದು ಸರಿ ಮಕ್ಕಳು ಮಾಡಿಕೊಡಿ ಅಂತ ಹೇಳ್ತಾರೆ. ಆ ರೀತಿ ಮಿಕ್ಸ್ ಮಾಡಬೇಕು. ಆಗ ಅದರದ್ದು ಹಾಲು ಮತ್ತು ಸಕ್ಕರೆ ನಾವೇನು ಹಾಕಿದ್ದೀವಿ ಅದೆಲ್ಲ ಎಲ್ಲ ಮಿಕ್ಸಾಗಿ ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಈಗ ನೋಡಿ, ಈ ರೀತಿ ಕುಡಿಯೋದ್ರಿಂದ ತುಂಬ ಟೇಸ್ಟ್ಫುಲ್ಲಾದ ಬೂಸ್ಟ್ ರೆಡಿಯಾಗಿರುತ್ತೆ. ಇನ್ನೊಂದು, ನಾವು ಈಗ ಮನೆಯಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಗಾರ್ಲಿಕ್ಕು ಮತ್ತು ಆನಿಯನ್ ಇರುತ್ತಲ್ಲ, ಅದನ್ನು ಬಿಡಿಸ್ಬೇಕಾದ್ರೆ ಏನಾಗುತ್ತೆ ಅಂದರೆ ಈ ಬೆರಳುಗಳೆಲ್ಲ ಉರಿ ಬಂದ್ಬಿಡುತ್ತೆ. ಇಲ್ಲಾಂದರೆ ಕಣ್ಣಲ್ಲಿ ನೀರು ಬರುತ್ತೆ ಈರುಳ್ಳಿ ಇದನ್ನು ಇದು ಮಾಡಬೇಕಾದ್ರೆ. ಆ ಸಂದರ್ಭದಲ್ಲಿ ಒಂದು ಪಾತ್ರೆಗೆ ನಾವು ಅದನ್ನು ಏನು ಮಾಡಬೇಕು, ತಣ್ಣೀರಲ್ಲಿ ಅದನ್ನು ಕ್ಲೀನಾಗಿ ಹಾಕ್ಕೊಳ್ಳಿ. ಒಂದು ಸಾರಿ ಚೆನ್ನಾಗಿ ತೊಳ್ಕೊಳ್ಳಿ. ಈರುಳ್ಳಿ ಸಿಪ್ಪೆ ಸಹಿತ ತೊಳಿಬೇಕು. ತೊಳೆದುಬಿಟ್ಟು ಆ ಸಿಪ್ಪೆಯನ್ನು ಸುಲಭವಾಗಿ ಬಿಡಿಸ್ಕೊಳ್ಬೋದು. ಬೇಗ ಬೇಗನೆ ನಿಮಗೆ ಏನಾರು ಆಫೀಸ್ಗಾಗಲಿ ಅಥವಾ ಎಲ್ಲಾದರೂ ಹೋಗ್ಬೇಕಂದ್ರೆ ಲೇಟ್ ಆಗುತ್ತೆ ಅಂದಾಗ ಈ ರೀತಿ ಒಂದು ಪಾತ್ರೆಗೆ ತಣ್ಣೀರಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕಿ ಅದನ್ನು ಸಿಪ್ಪೆಯನ್ನು ಸುಲಭವಾಗಿ ಬೇಗ ಬೇಗ ಬಿಡಿಸ್ಕೊಳ್ಬೋದು. ಮತ್ತು ಕಣ್ಣು ಸಹ ಅಷ್ಟು ಉರಿ ಬರೋದಿಲ್ಲ.
ಮತ್ತು ಈಗ ಇನ್ನೇನೆಂದರೆ ಈರುಳ್ಳಿ ನೋಡಿ, ನಾನು ಬಿಡಿಸೋದು ಇದೇ ರೀತಿ, ಈ ರೀತಿ ಕಟ್ ಮಾಡ್ಕೊಳ್ತೀನಿ. ಮತ್ತು ಈಗ ಬೆಳ್ಳುಳ್ಳಿ ಏನಂದರೆ ನೀವು ಡೈರೆಕ್ಟಾಗಿ ಹಾಗೆ ತುಂಬ ಅಡುಗೆ ಏನಾರ ಮಾಡಬೇಕಾದ್ರೆ ಜಾಸ್ತಿ ಜನಕ್ಕೆ ಬೆಳ್ಳುಳ್ಳಿ ತುಂಬ ಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಬೆಳ್ಳುಳ್ಳಿನ ಬಿಡಿಸಿದ್ರೆ ಬೆರಳೆಲ್ಲ ಉರಿ ಬಂದ್ಬಿಡುತ್ತೆ ಅಲ್ವಾ? ಅದಕ್ಕೋಸ್ಕರವಾಗಿ ನಾವೇನು ಮಾಡಬೇಕು, ನೀರಲ್ಲಿ ಹಾಕ್ಬಿಟ್ಟು ಆ ಸಿಪ್ಪೆನೆಲ್ಲ ನೀಟಾಗಿ ಬೇಗನೂ ಬಿಡಿಸ್ಬೋದು. ಬೇಕಾದ್ರೆ ಒಂದು ಸರಿ ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ನೀರಲ್ಲಿ ಹಾಕಿ ಅದರ ಸಿಪ್ಪೆನೆಲ್ಲ ಸುಲಭವಾಗಿ ಅದನ್ನು ಬಿಡಿಸ್ಕೊಳ್ಬೋದು. ಈ ರೀತಿ ಬಿಡಿಸ್ಕೊಳ್ಳೋದ್ರಿಂದ ನಮ್ಮ ಬೆರಳಿಗೂ ಸಹ ಉರಿ ಬರೋದಿಲ್ಲ, ಮತ್ತು ಆ ಸಿಪ್ಪೆನೂ ಸಹ ನೀಟಾಗಿ ಕ್ಲೀನಾಗಿ ನಿಧಾನವಾಗಿ ಬೇಗ ಬೇಗನೆ ಬಿಡಿಸ್ಕೊಳ್ಬೋದು. ನೀವು ಡೈರೆಕ್ಟಾಗಿ ಅದು ಒದ್ದೆ ಇರೋದಿಲ್ಲ, ಡ್ರೈ ಆಗಿರೋ ಅಂತಹ ಈ ಬೆಳ್ಳುಳ್ಳಿನ ಬಿಡಿಸಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಬೇಗನೂ ಅದು ಬರೋದಿಲ್ಲ, ತುಂಬ ಟೈಮ್ ತಗೊಳುತ್ತೆ. ಆ ಟೈಮ್ ತಗೊಳ್ಳೋ ಬದಲು ಈ ರೀತಿ ನೀವು ನೀರಿಗೆ ಹಾಕ್ಬಿಟ್ಟು ಬಿಡಿಸ್ಕೊಳ್ಳೋದ್ರಿಂದ ಬೇಗ ಬೇಗನೂ ಸಹ ಬಿಡಿಸ್ಕೊಳ್ಬೋದು. ಈರುಳ್ಳಿನೂ ಅಷ್ಟೇ, ಬೆಳ್ಳುಳ್ಳಿನೂ ಅಷ್ಟೇ ಹಾಗೆ ಮಾಡಿ. ಈಗ ಏನು ಅಂದರೆ ನಾವು ಪಲಾವ್ ಮಾಡ್ಬೋದು ಅಥವಾ ಉಪ್ಪಿಟ್ಟು ಮಾಡ್ಬೋದು. ಇಂಥ ಸಂದರ್ಭಗಳಲ್ಲಿ ಮತ್ತು ಎಗ್ ಬುರ್ಜಿ ಮಾಡ್ಬೋದು. ಇದಕ್ಕೆಲ್ಲ ಈರುಳ್ಳಿ ತುಂಬ ಬೇಕಾಗುತ್ತೆ ಅಲ್ವಾ? ಈರುಳ್ಳಿ ಅಥವಾ ಬೆಳ್ಳುಳ್ಳಿ ಇದನ್ನೆಲ್ಲ ನಾವು ಬಿಡಿಸ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನೀರಿಗೆ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಈ ರೀತಿ ಮಾಡೋದ್ರಿಂದ ಅದರ ಸಿಪ್ಪೆನೂ ಸಹ ಬೇಗ ಬೇಗ ನಾವು ಬಿಡಿಸ್ಕೊಳ್ಬೋದು ಮತ್ತು ಬೆರಳು ಸಹ ಉರಿ ಬರೋದಿಲ್ಲ. ಬೇಕಾದ್ರೆ ನೀವು ನೋಡಿ, ನೀವು ಡೈರೆಕ್ಟಾಗಿ ಹಾಗೆ ಬಿಡಿಸಿದ್ರೆ, ಬೆಳ್ಳುಳ್ಳಿ ಬಿಡಿಸೋದ್ರಿಂದ ಏನಾಗುತ್ತೆ ಅಂದರೆ ಕೈಯೆಲ್ಲ ಒಂಥರ ತುಂಬ ಕಡಿಮೆ ಬಿಡಿಸಿದ್ರೆ ಏನೂ ಆಗೋದಿಲ್ಲ. ಅದೇ ದೊಡ್ಡ ದೊಡ್ಡ ಅಡುಗೆ ತುಂಬ ಜನರಿದ್ದಾಗ ನಾವು ಅಡುಗೆ ಮಾಡಬೇಕಾದ್ರೆ ಏನಾಗುತ್ತೆ ಅಂದರೆ ಈ ಬೆಳ್ಳುಳ್ಳಿ ಬಿಡಿಸಿದ್ರೆ ತುಂಬಾ ಈ ಬೆರಳೆಲ್ಲ ಉರಿ ಬಂದ್ಬಿಡುತ್ತೆ. ಆ ಸಂದರ್ಭದಲ್ಲಿ ನಾವು ಈ ರೀತಿಯ ಸುಲಭವಾದ ಒಂದು ಟಿಪ್ಸ್ನ ಉಪಯೋಗಿಸೋದ್ರಿಂದ ಅಡುಗೆನೂ ಬೇಗ ಆಗುತ್ತೆ ಮತ್ತು ನಾವು ಬೆಳ್ಳುಳ್ಳಿನೂ ಬಿಡಿಸ್ದಂಗೆ ಆಗುತ್ತೆ ಬೇಗ ಬೇಗ. ನೀವು ಅಡುಗೆ ಮಾಡಬೇಕಾದ್ರೆ ಈ ಒಂದು ಟಿಪ್ಸ್ನ ಬಳಸಿ ನೋಡಿ, ತುಂಬ ಬೇಗನೆ ಬಿಡಿಸ್ಬೋದು. ಈ ಟಿಪ್ಸು ಇಷ್ಟ ಆದರೆ ನೀವು ಸಹ ಮಾಡ್ತೀರಾ ಅಂತ ನಾನು ಅಂದ್ಕೊಳ್ತೀನಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಈಗ ಹುಣಸೆ ಹಣ್ಣು ಟರ್ಮಿನೇಟ್ ಇರತ್ತಲ್ಲ, ಈಗ ಅದು ಹುಣಸೆ ಹಣ್ಣನ್ನು ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಹಲವಾರು ರೀತಿಯ ಉಪಯೋಗಗಳಿಗೆ ಮಾಡ್ಕೊಳ್ಬೋದು. ಆದರೆ ಅದರಲ್ಲಿ ಕೆಲವು ಒಂದೇ ಒಂದು ಉಪಯೋಗ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಅದು ಬೇರೆ ಬೇರೆ ಇದಕ್ಕೆಲ್ಲ ನಾವು ಬಳಸ್ತೀವಿ. ಈಗ ಮುಖ್ಯವಾಗಿ ಈ ಹುಣಸೆ ಹಣ್ಣನ್ನು ಟರ್ಮಿನೇಟ್ ಇರುತ್ತಲ್ಲ, ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸೋಡಾ ಎರಡನ್ನೂ ಹಾಕ್ಕೊಂಡಿದ್ದೀನಿ. ಎರಡನ್ನೂ ಹಾಕ್ಕೊಂಬಿಟ್ಟು ನಾವೇನು ಮಾಡಬೇಕು, ಉಪ್ಪು ಹಾಕಿದೆ, ಉಪ್ಪು ಮತ್ತು ಸೋಡಾ ಮತ್ತು ಹುಣಸೆ ಹಣ್ಣು, ಈ ನೀರು. ಈ ನೀರಿಗೆ ನಾವು ದೇವ್ರ ಸಾಮಾನೆಲ್ಲ ಇರುತ್ತೆ, ಹಿತ್ತಾಳೆ ಅಥವಾ ತಾಮ್ರದ ಸಾಮಾನೆಲ್ಲ ಇರುತ್ತೆ ಅಲ್ವ, ದೇವ್ರ ಸಾಮಾನು, ಇದನ್ನೆಲ್ಲ ನಾವೇ ಡೈರೆಕ್ಟಾಗಿ ಕೇವಲ ಒಂದು ಸೋಪ್ನಲ್ಲಿ ತೊಳೆದ್ರೆ ಅದು ನೀಟಾಗಿ ಅದು ಕೊಳೆ ಎಲ್ಲ ಹೋಗೋದಿಲ್ಲ. ಅದು ಚೆನ್ನಾಗಿ ಆಗಬೇಕಾದ್ರೆ ಈ ರೀತಿ ಹುಣಸೆಹಣ್ಣು ಹಾಕ್ಬಿಟ್ಟು ಆ ನೀರನ್ನು ಹಾಕಿ ನೆನೆ ಹಾಕ್ಬಿಟ್ಟು ಇಡಿ. ನೆನೆ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಅದನ್ನು ನಾವು ಮನೆಯಲ್ಲಿ ನೀವು ಯಾವುದು ಸೋಪ್ ಪೌಡರ್ ಬಳಸ್ತೀರಾ, ಈ ಸಬೀನ ಆಗಿರ್ಬೋದು, ವಿಮ್ ಆಗಿರ್ಬೋದು, ಅದರಲ್ಲೇ ನೀಟಾಗಿ ವಾಶ್ ಮಾಡಿದ್ರೆ ತುಂಬ ಚೆನ್ನಾಗಾಗತ್ತೆ. ಈಗ ನಾನೇನು ಮಾಡಿದೆ ಅಂದರೆ, ಈ ಹುಣಸೆ ಹಣ್ಣಿನ ನೀರಿನಲ್ಲಿ ಉಪ್ಪು ಹಾಕಿರೋ ನೀರು ಮತ್ತು ಸೋಡಾ ಈ ಮೂರನ್ನು ಮಿಕ್ಸ್ ಮಾಡಿಬಿಟ್ಟು ಈ ದೇವ್ರ ಸಾಮಾನನ್ನ ತೊಳೆಯೋದಕ್ಕೆ ನೆನೆ ಹಾಕಿ ಇಟ್ಟೆ. ಇದು ಒಂದು 5 ನಿಮಿಷ ಅಥವಾ 10 ನಿಮಿಷ, ಇಲ್ಲಾಂದರೆ ನೀವು ಏನು ಮಾಡ್ಬೋದು, ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ತೊಳೆದ್ರೆ ಇನ್ನೂ ಚೆನ್ನಾಗಿರತ್ತೆ. ಇಲ್ಲಾಂದರೆ ರಾತ್ರಿ ಇಲ್ಲಾಂದರೆ ಬೆಳಗ್ಗೆ ನೀವು 1 ಅವರ್ ಮೊದಲೇ ನೆನೆ ಹಾಕ್ಬಿಟ್ಟು ಇಟ್ಬಿಡಿ ಹುಣಸೆ ಹಣ್ಣಿನ ನೀರಿನಲ್ಲಿ. ಆನಂತರ ಈ ವಿಮ್ ಪೌಡರ್ ಇರುತ್ತಲ್ಲ, ವಿಮ್ ಅಥವಾ ಯಾವುದೋ ನೀವು ಮನೆಯಲ್ಲಿ ಬಳಸುವಂಥ ಒಂದು ಸೋಪ್ ಪೌಡರಲ್ಲಿ ಏನು ಮಾಡಿ ಕ್ಲೀನಾಗಿ ಅದನ್ನು ವಾಶ್ ಮಾಡಿ ದೇವ್ರ ಸಾಮಾನೆಲ್ಲ ಎಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳಿದ್ರೆ ಅದು ತುಂಬಾ ಚೆನ್ನಾಗಿ ಇದಿರತ್ತೆ. ನೋಡಿ, ಈ ವಿಡಿಯೋನ ನೀವು ನೋಡ್ತಾ ಇದ್ದೀರಾ ಅಲ್ವಾ, ನಾನು ಕೆಲವು ಹೊಸ ಹೊಸ ರೀತಿಯ ವಿಡಿಯೋನೆಲ್ಲ ಹಾಕ್ತಾಯಿದ್ದೀನಿ. ಈ Mamatha Mysore ಅನ್ನೋ ಚಾನಲ್ಲು ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ನನಗೆ ಇನ್ನೊಂದು ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಮತ್ತು ನನ್ನ ಹೊಸ ಹೊಸ ವೀಡಿಯೋಗಳೆಲ್ಲ ಹಾಕೋದಕ್ಕೆ ನಮಗೂ ಸಹ ಪ್ರೋತ್ಸಾಹ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಏನಂತ ಹೇಳಿದ್ರೆ, ನೋಡಿ ಈಗ ನಾನು ಈ ರೀತಿ ವೀಡಿಯೋಗಳೆಲ್ಲ ಮಾಡ್ತಾಯಿದ್ದೀನಲ್ಲ, ಇದನ್ನೆಲ್ಲ ಗಮನಿಸಿ ನೀವು ಸಹ ಮಾಡ್ತೀರಾ ಅಂತ ನಂಬ್ಕೊಂಡಿದ್ದೀನಿ. ಈಗ ನೋಡಿ, ಇದೆಲ್ಲ ನಾವು ಮನೆಯಲ್ಲಿ ಸಿಗುವಂಥ ವಸ್ತುಗಳನ್ನೇ ಬಳಸಿ ನಾನು ಮಾಡೋ ಅಂತಹದ್ದು ಟಿಪ್ಸ್ಗಳು, ನೀವು ಇದನ್ನು ಬಳಸಿ. ಈಗ ನಾನು ದೇವರ ಸಾಮಾನೆಲ್ಲ ಏನು ಮಾಡ್ತೀನಿ ಅಂತ ಹೇಳಿದ್ರೆ ಈ ರೀತಿ ವಾಶ್ ಮಾಡೋದು. ಆ ನಂತರ ಈ ಹುಣಸೆ ಹಣ್ಣಿನ ನೀರಿನಲ್ಲಿ ಈ ರೀತಿ ತೊಳೆದ್ಬಿಟ್ಟು ಒಂದು ಸಾರಿ ನೆನೆ ಹಾಕ್ಬಿಟ್ಟು ಆಮೇಲೆ ಈ ರೀತಿ ತೊಳೆಯೋದ್ರಿಂದ ದೇವ್ರ ಸಾಮಾನು ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳೆಯುತ್ತೆ. ನೀವು ಸಹ ನೋಡಿ, ನಾನು ಎಷ್ಟು ಚೆನ್ನಾಗಿ ನೀಟಾಗಿ ಬೆಳ್ಳಗಾಗಿದೆ ದೇವ್ರ ಸಾಮಾನು. ಲಕ್ಷ್ಮಿ ಆಗಿರ್ಬೋದು, ಗಣೇಶ, ಕೃಷ್ಣ ಇದೆಲ್ಲ ಚೆನ್ನಾಗಾಗಿದೆ. ಅದೇ ರೀತಿ ಈ ಹುಣಸೆ ಹಣ್ಣು ಮಿಕ್ಕಿರತ್ತಲ್ಲ, ಅದೇ ಹುಣಸೆ ಹಣ್ಣಿನಲ್ಲಿ ನಾನೇನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಈಗ ನಲ್ಲಿ ಇದೆಯಲ್ಲ ಟ್ಯಾಪ್ ಹತ್ರ ಎಲ್ಲ ಏನಾಗಿರುತ್ತೆ, ಕೊಳೆ ಆಗಿರತ್ತೆ. ಆ ಕ್ಲೀನ್ ಮಾಡಬೇಕಾದ್ರೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಹುಣಸೆ ಹಣ್ಣು ಇದರಲ್ಲೆಲ್ಲ ಅದೇ ಹುಣಸೆ ಹಣ್ಣು ಇರುತ್ತಲ್ಲ, ಆ ಹುಣಸೆ ಹಣ್ಣಿನಲ್ಲೇ ನೀಟಾಗಿ ಅಲ್ಲೆಲ್ಲ ಕ್ಲೀನ್ ಮಾಡೋದಕ್ಕೂ ಸಹ ಬಳಸ್ಕೊಳ್ಬೋದು. ಈಗ ನೋಡಿ, ಅಲ್ಲೆಲ್ಲ ನಾನೇನು ಮಾಡ್ತೀನಿ ಅಂದರೆ ಟ್ಯಾಪ್ ಹತ್ರ ಎಲ್ಲ ಕ್ಲೀನಾಗಿ ಇಟ್ಕೋಬೇಕು. ಯಾಕೆ ಅಂದರೆ ಇಲ್ಲಾಂದರೆ ಮಸ್ಕಿಟೋಸ್ ಆಗಲಿ ಜಿರಳೆ ಆಗಲಿ ತುಂಬ ಬಂದ್ಬಿಡತ್ತೆ. ಮತ್ತು ಈಗ ನಿಂಬೆಹಣ್ಣು ಇರುತ್ತಲ್ಲ, ವೇಸ್ಟ್ ನಿಂಬೆಹಣ್ಣಿನ ಸಿಪ್ಪೆ, ಈಗ ಬಳಸಿದಂಥ ನಿಂಬೆಹಣ್ಣನ್ನು ಸಹ ನಾನೇನು ಮಾಡ್ತಾಯಿದ್ದೀನಿ, ಅಲ್ಲೆಲ್ಲ ಕ್ಲೀನ್ ಮಾಡೋದಕ್ಕೆ ಬಳಸ್ತಾ ಇದ್ದೀನಿ. ಈ ರೀತಿ ಟ್ಯಾಪ್ನೆಲ್ಲ ನೀಟಾಗಿ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ತುಂಬ ಕ್ಲೀನಾಗಿರತ್ತೆ. ಅಡುಗೆ ಮನೆ ನಾವು ಎಷ್ಟು ನೀಟಾಗಿ ಇಟ್ಕೊಳ್ತೀವೋ ಅಷ್ಟು ಒಂದು ಆರೋಗ್ಯಕರವಾದಂಥ ಅಡುಗೆನ ತಯಾರು ಮಾಡೋದಕ್ಕೆ ನಮಗೂ ಸಹ ಇದಿರುತ್ತೆ. ಅಡುಗೆ ಮನೆಯೇ ನೀಟಾಗಿಲ್ಲ ಅಂತ ಹೇಳಿದ್ರೆ ನಾವು ಅಡುಗೆ ಮಾಡೋದ್ರಲ್ಲಿ ವೇಸ್ಟ್ ಆಗುತ್ತೆ. ಅದರ ಮೇಲೆ ಏನೇನೋ ಜಿರಳೆ ಆಗಲಿ ಇದಾಗಲಿ ಎಲ್ಲ ನೀವು ಎಷ್ಟು ನೀಟಾಗಿ ಇಟ್ಟಿಲ್ಲ ಅಂತ ಹೇಳಿದ್ರೆ ಅಲ್ಲೆಲ್ಲ ತುಂಬಾ ಕೆಲವು ಇದು ಜಿರಳೆಗಳು ಬರೋವಂಥ ಚಾನ್ಸ್ ಇರತ್ತೆ. ಇದಿರುತ್ತೆ. ಈಗ ನಾನೇನು ಮಾಡಿದೆ, ಸಿಂಕೂ ಅಷ್ಟೇ, ಅದಕ್ಕೆ ನಿಂಬೆಹಣ್ಣು, ಉಪ್ಪು ಮತ್ತು ಸ್ವಲ್ಪ ಸೋಪ್ ಪೌಡರು, ಸೋಡಾ ಇದೆಲ್ಲ ಹಾಕಿ ಮತ್ತು ಅದನ್ನು ನೀಟಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಪ್ರತಿದಿನ ನಾವು ಬೆಳಗ್ಗೆ ಅಥವಾ ಸಂಜೆ 2 ಟೈಮೂ ಸಹ ನೀಟಾಗಿ ಆ ರೀತಿ ಕ್ಲೀನ್ ಮಾಡಿ ಇಟ್ಕೊಳ್ಳೋದ್ರಿಂದ ನಮ್ಮ ಅಡುಗೆ ಮನೆಯೂ ಸಹ ಕ್ಲೀನಾಗಿರತ್ತೆ. ಮತ್ತು ಅಡುಗೆ ಮಾಡ್ತಾ ನಾವು ಅಲ್ಲಲ್ಲೇ ಏನು ಮಾಡ್ತೀವಿ, ಕೆಲವರು ಊಟದ ತಟ್ಟೆ ಎಲ್ಲ ಲಂಚ್ದಾಗಲಿ ಎಲ್ಲ ಅಲ್ಲೇ ಹಾಕ್ತೀರ, ಅಲ್ಲೇ ಹಾಕ್ಕೊಳ್ಬಾರ್ದು. ಅಡುಗೆ ಮನೆ ಸಿಂಕನ್ನು ನೀಟಾಗಿ ಬರೀ ಅಡುಗೆ ಮಾಡೋದಕ್ಕೆ ಮಾತ್ರ ಬಳಸಬೇಕು. ಊಟದ ತಟ್ಟೆನ ಸಪ್ರೇಟಾಗಿ ಬೇರೆ ರೂಮ್ನಲ್ಲಿ ವಾಶ್ ಮಾಡಬೇಕು. ನಾನಿಲ್ಲಿ ಅಡುಗೆ ಮನೆಯಲ್ಲಿ ಕೇವಲ ನಾವೊಂದು ತರಕಾರಿ ಮತ್ತು ತೊಳೆಯೋದಕ್ಕೆ ಮತ್ತು ಅಡುಗೆ ಮನೆಯಲ್ಲಿ ಏನು ನೀರು ಇರುತ್ತೆ ಅದನ್ನು ತಗೊಂಡು ಅಲ್ಲಿ ಕೆಲವು ತರಕಾರಿ ತೊಳೆಯೋದಕ್ಕೆ ಮತ್ತು ಕೆಲವು ಕ್ಲೀನಾಗಿ ಅದನ್ನು ಯೂಸ್ ಮಾಡ್ಕೊಳ್ತೀನಿ. ಬೇರೆ ಈಗ ಊಟದ ತಟ್ಟೆನೆಲ್ಲ ಸಪ್ರೇಟ್ ಬೇರೆ ರೂಮ್ನಲ್ಲಿ ನಾವು ವಾಶ್ ಮಾಡೋದು. ನಾನು ಅಡುಗೆ ಮನೆಯಲ್ಲಿ ಯಾವುದೇ ಆಗಲಿ ಊಟದ ಇದನ್ನೆಲ್ಲ ತೊಳೆಯೋದಿಲ್ಲ. ಅದರಿಂದ ನಾವೇನು ಮಾಡಬೇಕು ಅಂದರೆ, ನಾವು ಎಷ್ಟು ನೀಟಾಗಿ ಈಗ ನೋಡಿ ನಿಂಬೆಹಣ್ಣಿನ ಸಿಪ್ಪೆ ಆಗಿರ್ಬೋದು, ಹುಣಸೆ ಹಣ್ಣಾಗಿರ್ಬೋದು, ಈ ರೀತಿ ಮನೆಯಲ್ಲಿ ಸಿಗುವಂಥ ವಸ್ತುಗಳನ್ನೇ ನಾವು ಬಳಸ್ಕೊಂಡು ಈ ಸಿಂಕನ್ನು ನಾನು ಕ್ಲೀನ್ ಮಾಡ್ಕೊಳ್ತೀನಿ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ 2 ಟೈಮ್ಸ್ ನಾವು ಈ ರೀತಿ ನೀಟಾಗಿ ಮಾಡೋದ್ರಿಂದ ಒಂದು ಚೂರು ಜಿರಳೆನೇ ಬರೋದಿಲ್ಲ. ಬೇಕಾದ್ರೆ ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಅಂದರೆ ಒಂದೇ ಸರಿ ಈಗ ತಿಂದ್ಬಿಟ್ಟು ಅಲ್ಲೇ ಅನ್ನದ್ದು ಅಥವಾ ರೈಸ್ ಆಗಿರ್ಬೋದು ಅಥವಾ ಸಾಂಬಾರು, ತರಕಾರಿ ಎಲ್ಲ ಏನಾಗುತ್ತೆ, ತಟ್ಟೆ ನೀವು ಹಾಕ್ಬಿಟ್ರೆ ಅಲ್ಲಿ ಕೆಲವು ಹುಳಗಳೆಲ್ಲ ಬಂದು ಕೂತ್ಕೊಳ್ಳುತ್ತೆ. ಅದೆಲ್ಲ ನಾವು ಮಾಡಿದಂಥ ಆಹಾರದ ಮೇಲೆ ಕೂತ್ಕೊಂಡಾಗ ಅದು ಎಲ್ಲ ತುಂಬ ಆರೋಗ್ಯಕ್ಕೆ ಹಾನಿಕರ ಆಗುತ್ತೆ. ಸೊ ಡೇಂಜರು. ಆದ್ದರಿಂದ ನಾವು ಎಷ್ಟು ನೀಟಾಗಿ ಅಡುಗೆ ಮನೆನ ಇಟ್ಕೊಳ್ತೀವೋ ಅಷ್ಟು ಕ್ಲೀನಾಗಿ ನಮಗೆ ಒಳ್ಳೆಯ ಆಹಾರನ ತಯಾರನ್ನ ಮಾಡೋದಕ್ಕೆ ಒಂದು ರೀತಿಯಲ್ಲಿ ಉತ್ಸಾಹ ಬರುತ್ತೆ. ಹ್ಯಾಪಿಯಾಗಿ ನಾವು ಅಡುಗೆನ ಮಾಡ್ಬೋದು ನೀಟಾಗಿ. ಈಗ ನಾನೇನು ಮಾಡಿದೆ, ಟ್ಯಾಪ್ನು ತೊಳೆದೆ, ಹುಣಸೆ ಹಣ್ಣಿನ ಒಂದು ಇದರಲ್ಲಿ ಮತ್ತು ನಿಂಬೆಹಣ್ಣು, ಈಗ ಏನು ಉಪಯೋಗಿಸೋದ್ವಿ ಅಲ್ಲಿ ಏನೇನಿರುತ್ತೆ ಅಲ್ಲಲ್ಲೇ ಅಲ್ಲಲ್ಲೇ ನಾನು ಕ್ಲೀನ್ ಮಾಡಿಕೊಂಡೆ. ಈ ರೀತಿ ಅಡುಗೆ ಮನೇನ ನಾವು ಕ್ಲೀನಾಗಿ, ಇನ್ನೊಂದು ಏನಂತೇಳಿ, ಈಗ ನೆಲನ ನಾವು ಕ್ಲೀನ್ ಮಾಡಬೇಕಾದ್ರೆ ಅಥವಾ ಫ್ಲೋರೆಲ್ಲ ಕ್ಲೀನಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಉಪ್ಪು, ನೀರಿಗೆ ಉಪ್ಪು ಹಾಕ್ಕೊಳ್ಳಿ, ಆಮೇಲೆ ಡೆಟಾಲ್ ಹಾಕ್ಕೊಳ್ಳಿ. ಮತ್ತು ಕ್ಲೀನಿಂಗಿಗೆ ನೀವೇನು ಡೆಟಾಲು ಅಥವಾ ಸೋಪ್ ಆಯಿಲು ಇದೆಲ್ಲ ಬಳಸ್ತೀರಲ್ವ, ಈಗ ನಾನು ಡೆಟಾಲು ಮತ್ತು ಇದು ಹಾಕ್ಕೊಂಡೆ. ಮತ್ತು ಕ್ಲೀನಿಂಗಿಗೆ ಫ್ಲೋರ್ಗೆ ಕೆಲವು ಮಾರ್ಕೆಟಲ್ಲಿ ಬೇರೆ ಬೇರೆದೆಲ್ಲ ಬಂದಿದೆ, ಅದು ಯಾವ್ದಾರ ಬಳಸ್ಬೋದು. ಅದ್ರ ಜೊತೆಗೆ ಉಪ್ಪು ಮತ್ತು ಇದೆಲ್ಲ ಹಾಕೊಂಡು ನಿಂಬೆಹಣ್ಣು ಸಹ ಹಾಕ್ಕೊಳ್ಬೋದು.
ಅದ್ರ ಜೊತೆಗೆ ಈ ಉಪ್ಪನ್ನ ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ತೊಳೆಯೋದ್ರಿಂದ ತುಂಬಾ ಒಳ್ಳೆಯದು. ಇನ್ನೊಂದು ಟಿಪ್ಸ್ ಯಾವುದು ಅಂತ ಹೇಳಿದ್ರೆ, ಮಿಕ್ಸಿ ಜಾರು ಬ್ಲೇಡೆಲ್ಲ ಇದಾಗ್ಬಿಟ್ಟಿರತ್ತೆ, ಅಷ್ಟು ಶಾರ್ಪ್ ಇರಲ್ಲ. ಅಂಥ ಸಂದರ್ಭದಲ್ಲಿ ಆ ಜಾರಿಗೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಆ ಜಾರನ್ನ ಕ್ಲೀನಾಗಿ ಮಿಕ್ಸ್ ಮಾಡೋದ್ರಿಂದ ಶಾರ್ಪ್ ಆಗುತ್ತೆ. ಈ ರೀತಿ ಹೊಸ ಹೊಸ ಟಿಪ್ಸೆಲ್ಲ ಹೇಳ್ತಾ ಇದ್ದೀನಿ. ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಇದಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನೊಂದು ಸಾರಿ ಇನ್ನೊಂದು ಏನಂತ ಹೇಳಿದ್ರೆ, ನೋಡಿ ಈ ಮಿಕ್ಸಿ ಜಾರನ್ನ ನಾನು ಯಾವ ರೀತಿಯಲ್ಲಿ ಶಾರ್ಪ್ ಬ್ಲೇಡೆಲ್ಲ ಇದಾಗಿತ್ತು. ಅದಕ್ಕೆ ಆಗಾಗ ನಾವು ಒಂದು ಏನು ಡೈಲಿ ಮಾಡಬಾರ್ದು, ಮಂತ್ಲಿ ಒನ್ಸು ಅಥವಾ 2 ಮಂತ್ಸ್ಗೆ ಒಂದು ಸಾರಿ ನಾವು ಈ ರೀತಿ ಯಾವುದು ಸಾಲ್ಟ್ ಹಾಕ್ಬಿಟ್ಟು, ಅಂದರೆ ಉಪ್ಪನ್ನು ಹಾಕ್ಬಿಟ್ಟು, ಅಂದರೆ ಕಲ್ಲುಪ್ಪು ಅಂತ ಬರುತ್ತೆ ಅಲ್ವಾ, ಅದು ಸಾಲ್ಟ್ ಅಂದರೆ ಅದು ಹಾಕಬೇಡಿ, ಕಲ್ಲುಪ್ಪನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸಿನ ಇದು ಮಾಡ್ಕೊಂಡ್ಬಿಟ್ಟು ಅದನ್ನು ವಾಶ್ ಮಾಡಿ ನಿಮ್ಮ ಮನೇಲಿ ಅದರ ಆಗ ಜಾರು ಸಹ ಕ್ಲೀನ್ ಆಗುತ್ತೆ. ನೋಡಿ ಈಗ ನಾನು ಮಿಕ್ಸಿ ಮಾಡಿಕೊಂಡೆ, ಮಿಕ್ಸಿ ಉಪ್ಪು ಹಾಕ್ಕೊಂಡು ಮತ್ತು ಮಿಕ್ಸಿನೂ ಸಹ ಸ್ಮೆಲ್ಲು ಎಲ್ಲ ಹೋಗುತ್ತೆ. ಈಗ ನಾನು ವೆಜ್ಜು ನಾನ್ ವೆಜ್ ಎಲ್ಲ ಮಾಡ್ತಾಯಿರ್ತೀವಿ, ಇದೆಲ್ಲ ಮಾಡಿದಾಗ ಅದು ಸ್ವಲ್ಪ ಸ್ಮೆಲ್ ಬಂದಿರತ್ತೆ. ಆಗ ನಾವು ಉಪ್ಪಿನಲ್ಲಿ ಅದನ್ನು ತೊಳೆಯೋದ್ರಿಂದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬ ಕ್ಲೀನ್ ಆಗುತ್ತೆ. ಮತ್ತು ಬ್ಲೇಡೂ ಸಹ ಈ ಉಪ್ಪು ಹಾಕ್ಬಿಟ್ಟು ನಾವು ಮಿಕ್ಸಿ ಮಾಡೋದ್ರಿಂದ ಒಂದು ಸಾರಿ ಅದು ಬ್ಲೇಡೆಲ್ಲ ಶಾರ್ಪ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ರೀತಿಯ ಒಂದು ಟಿಪ್ಸ್ಗಳನ್ನ ಆಗಾಗ ನಾನು ಹೇಳ್ತಾನೆ ಇರ್ತೀನಿ. ಅದು ನಿಮ್ಗೆ ಗೊತ್ತಿದ್ದರೆ ನೀವು ಅದನ್ನು ಬಳಸಿ. ನನಗೆ ಗೊತ್ತಿರೋ ಅಂಥ ಇದು ನಮ್ಮಮ್ಮ ನಮಗೆ ಹೇಳ್ಕೊಟ್ಟಿದ್ದು. ಈ ರೀತಿ ಟಿಪ್ಸ್ಗಳನ್ನ ನಾನು ಆಗಾಗ ಬಳಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you very much.